ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನನ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to Pooja Diaries YouTube channel. Last ವಿಡಿಯೋದಲ್ಲಿ ಏನಪ್ಪ ಇತ್ತು ಅಂತ ಅಂದರೆ, ನಾನು ಹೇಳಿದೆ ನಿಮಗೆ ನಮ್ಮದು kollapuradamma ಜಾತ್ರೆ ನಡೀತಾ ಇದೆ ಅಂತ. ಅಲ್ಲಿ ಸೋಮವಾರ ನಾವು ಹೇಗೆ ದೇವಸ್ಥಾನದಲ್ಲಾಗಿರ್ಬೋದು, ನಮ್ಮ ಮನೆಯಲ್ಲಾಗಿರ್ಬೋದು, ಯಾವ ರೀತಿ ನಾವು ಪ್ರಿಪ್ರೇಷನ್ಸ್ ಮಾಡ್ಕೊಳ್ತೀವಿ ಅನ್ನೋ ವೀಡಿಯೋನ ನಾನು ನಿಮ್ಮ ಹತ್ರ ಎಲ್ಲ ಹಂಚ್ಕೊಂಡಿದ್ದೆ. ಇವತ್ತೇನಪ್ಪ ಅಂತ ಅಂದರೆ, ಮಂಗಳವಾರದ ದಿನ ನಾವು ಯಾವ ರೀತಿ ಹಬ್ಬ ಮಾಡ್ತೀವಿ ಅಂತ ಆದಷ್ಟು ಕ್ಲಿಪ್ಪಿಂಗ್ಸ್ನ ನನಗೆ ಸಿಗೋ ಅಷ್ಟು ಹಾಕಿ ನಾನು ನಿಮಗೆ ನಾವು ಜಾತ್ರೆ ಹೇಗೆ ಮಾಡ್ತೀವಿ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ಏನಪ್ಪ ಅಂದರೆ 5 ಗಂಟೆ, 6 ಗಂಟೆ, 5:30 ಟೈಮ್ನಲ್ಲಿ ಬೆಳಗಿನ ಜಾವ ತಾಯಿ ಕೊಲ್ಲಾಪುರದಮ್ಮನ ದೊಡ್ಡ ಕೆರೆ ಕರ್ಕೊಂಡು ಹೋಗ್ತಾರೆ. ಯಾಕಪ್ಪ ಅಂತ ಅಂದರೆ ಅಲ್ಲಿ ಅಭಿಷೇಕ, ಪುಣ್ಯ ಎಲ್ಲ ನಡೆಯುತ್ತೆ. ಸೊ ಅದೆಲ್ಲ ಆಗಿ ಪೂಜೆ ಆಗಿ ದೊಡ್ಡ ಕೆರೆಯಿಂದ ತಾಯಿನ ರಾಜ ಬೀದಿಗಳಲ್ಲಿ ಕರ್ಕೊಂಡು ಬರ್ತಾರೆ. ನೀಟಾಗಿ ಅಲಂಕಾರ ಮಾಡ್ಕೊಂಡು, ಮುದ್ದು ಮುದ್ದಾಗಿ ಅಲಂಕಾರ ಮಾಡಿಕೊಂಡು ಕೊಲ್ಲಾಪುರದಮ್ಮನ ಕರ್ಕೊಂಡು ಬರ್ತಾರೆ. ಸೊ ಅದು ನೋಡೋಕ್ಕೆ ಒಂದು ದೊಡ್ಡ ಖುಷಿ ಅಂತಲೇ ಹೇಳ್ಬೋದು. ಇದು ನಮ್ಮ ಮನೇಲಿ ನಾವು ಹೂವಿನ ಅಲಂಕಾರ ಈ ರೀತಿ ಮಾಡಿದ್ವಿ. ಆ್ಯಕ್ಚುಲಿ ಅದೊಂದು ಹೂವು ನನಗೆ ಕಟ್ಟೋಕ್ಕೆ ಬರಲಿಲ್ಲ, ಸೊ ಅಪ್ಪ ಅದಕ್ಕೆ ಹೆಲ್ಪ್ ಮಾಡ್ತಾಯಿದ್ರು. ನೆಕ್ಸ್ಟು ಇದು ಕೆರೆ ಹತ್ರ ಅಲಂಕಾರ, ಹೋಮ ಪ್ರತಿಯೊಂದು ಎಲ್ಲ ಆದಮೇಲೆ ಇಲ್ಲಿ ಕರ್ಕೊಂಡು ತಾಯಿನ ಕರ್ಕೊಂಡು ಬರ್ತಾರೆ. ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಸೊ ದೇವ್ರು ಇನ್ನೇನು ನಮ್ಮ ಮನೆ ಹತ್ರ ಬರುವಾಗ ನಾವು ದೀಪ ಹಚ್ಚಿ ಪೂಜೆ ಮಾಡಿ ದೇವ್ರನ್ನ ಸ್ವಾಗತ ಮಾಡೋಕ್ಕೆ ಆರತಿ ತಟ್ಟೆ ಹಿಡ್ಕೊಂಡು ಪ್ರತಿಯೊಬ್ಬರು ಕಾಯ್ತಾ ಇರ್ತಾರೆ. ಅದು ನೋಡೋದೇ ಒಂದು ದೊಡ್ಡ ಖುಷಿ. ದೇವರು ಬರುವಾಗ ನಾವು ಆರತಿ ಮಾಡ್ತೀವಿ ಅಲ್ಲ, ತಾಯಿ ಅಲಂಕಾರ ಹಿಡಿಯೋಕ್ಕಾಗಲ್ಲ ಕೊಲ್ಲಾಪುರದಮ್ಮನ, ಅಷ್ಟು ಖುಷಿ ದೇವರಿಗೆ. ಅದನ್ನ ನೋಡೋಕ್ಕೆ ಒಂಥರ ನಮಗೆ ಮನ್ಸಿಗೆ ಒಂಥರ ತುಂಬ ಖುಷಿ ಆಗುತ್ತೆ. ಕಣ್ಣಲ್ಲಿ ನೀರು ತುಂಬ ಬರುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ನಿಜ ಕಣ್ಣಲ್ಲಿ ನೀರು ತುಂಬ ಬಂದುಬಿಡುತ್ತೆ ತಾಯಿ ನೋಡಿದಾಗ, ಒಂಥರ ಖುಷಿ ಆಗುತ್ತೆ. ಸೊ ಇದು ಮಧ್ಯಾಹ್ನ 1 ಗಂಟೆ 2 ಗಂಟೆಗೆ ತಾಯಿ ಬಂದಾಗ ಇಷ್ಟೆಲ್ಲ ನಡೆಯುತ್ತೆ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ ಕಳಸದಿಂದ ತಾಯಿನ ಕರ್ಕೊಂಡು ಬರೋವಂಥ ಒಂದು ಪದ್ಧತಿ ಇದು. ಇವಾಗಿಂದ ಅಲ್ಲ, ಹಿಂದೆಯಿಂದನೂ ನಡ್ಕೊಂಡು ಬಂದಿರೋಂತಹ ಪದ್ಧತಿ. ಈ ಕಳಸ ಹೊತ್ತಿರೋದು ನನ್ನ ತಂಗಿ ಮೇಘನ. ಅದು ನಮಗಿನ್ನೂ ದೊಡ್ಡ ಖುಷಿ. ನಿಜ ತಾಯಿ ತುಂಬ ಚೆನ್ನಾಗಿ ಬಂದಿದ್ದರು ಕಳಸದ ಮೇಲೆ, ಅದು ನೋಡೋಕ್ಕೆ ಖುಷಿ. ಸೊ ಆದಷ್ಟು ಎಷ್ಟು ವೀಡಿಯೋ ಸಿಕ್ಕಿದೆಯೋ ಅಷ್ಟು ನಾನು ಇಲ್ಲಿ ಹಾಕೋಕ್ಕೆ, ನೀವು ಎಲ್ಲ ನೋಡಲಿ ಅಂತ ಹಾಕಿದ್ದೀನಿ. ನಿಜ ತುಂಬ ಖುಷಿ ಆಯಿತು. ಅಮ್ಮ ತುಂಬ ಚೆನ್ನಾಗಿ ಬಂದಿದ್ದರು ಅಂತಲೇ ಹೇಳ್ಬೋದು ಕಳ್ಸದ ಮೇಲೆ. ಇದು ನಮ್ಮ ಮನೆ ಮುಂದೆ ನಾ ವೀಡಿಯೋ ಮಾಡಿದ್ದು.
ಕಳಸ ಬರುವಾಗ ಅಮ್ಮ ಆರತಿ ಮಾಡು ಅಂತ ಹೇಳಿದರು. ಸೊ ಹಾಗಾಗಿ ಕಳಸ ಬರ್ತಾಯಿತ್ತು, ಅವಾಗ ಆರತಿ ಮಾಡಿದೆ. ಆ್ಯಕ್ಚುಲಿ ನನಗೆ ಆರತಿ ಮಾಡಬೇಕಾದ್ರೆ ತುಂಬ ಭಯ ಆಯಿತು. ಸೊ ಆದರೂ ತುಂಬ ಜನ ಇದ್ದರು, ಹೇಗೋ ಆರತಿ ಮಾಡಿಬಿಟ್ಟು ಬಂದೆ. ಸೊ ನಾನು ಕಳಸ ಜೊತೆನೇ ಹೋದೆ, ಅಕ್ಕ ಜೊತೆ ಕಳಸದ ಹಿಂದೆ. ಸೊ ಇದು ಕೊಂಡ ಹಚ್ಚೋದಕ್ಕೋಸ್ಕರ ಸೌದೆ ಗಾಡಿ. ಇದು ಸೌದೆ ಗಾಡಿ ಬರೀ ತುಂಬ ಹಳ್ಳಿಗಳ ಕಡೆಯಿಂದ ಕೂಡ, ಅಕ್ಕಪಕ್ಕ ಹಳ್ಳಿಗಳ ಕಡೆಯಿಂದ ಕೊಲ್ಲಾಪುರದಮ್ಮಂಗೆ ಅಂತಲೇ ಸೌದೆ ಗಾಡಿ ತಗೊಂಡು ಬರ್ತಾರೆ. ಸೊ ಅದಿನ್ನೂ ಖುಷಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಏನಪ್ಪ ಅಂದರೆ ಬೈರಾಗಿ ಮಠ ಹತ್ರ ಅಲ್ಲೂ ಕೂಡ ಒಂದೆರಡು ಗಾಡಿ ಸೌದೆ ಬರುತ್ತೆ. ಸೊ ಮುಂಚೆ ನಾವೆಲ್ಲ ಎಷ್ಟು ಸೌದೆ ಗಾಡಿ ಹೋಯ್ತು ಅಂತ ಕೌಂಟ್ ಮಾಡ್ತಾಯಿದ್ವಿ. ಸೊ ಇವಾಗಲೂ ಕೂಡ ಕೌಂಟ್ ಮಾಡ್ತೀವಿ. ಆ ಕೌಂಟ್ ಮಾಡೋದ್ರಲ್ಲಿ ಏನೋ ಒಂದು ಖುಷಿ ನಮಗೆ. ಸೊ ನೆಕ್ಸ್ಟ್ ಏನಪ್ಪ ಅಂತ ಅಂದರೆ ಸೌದೆ ಗಾಡಿ ಎಲ್ಲ ಹೋದ್ಮೇಲೆ ಅಲ್ಲಿ ಹೋಗಿ ಸೌದೆನೆಲ್ಲ ನೀಟಾಗಿ ಜೋಡಿಸಿ ಕೊಂಡ ಹಚ್ತಾರೆ. ಸೊ ಕೊಂಡ ಹಚ್ಚುವಾಗ ಏನು ಮಾಡ್ತಾರಪ್ಪ ಅಂತ ಅಂದರೆ ಮರಿ ಕಡಿತಾರೆ. ಮರಿ ಕಡಿದ್ಬಿಟ್ಟು ಕೊಂಡ ಹಚ್ಚಿ ಅದು ಹುರಿದ ಮೇಲೆ ಕೆಂಡ ಮಾಡ್ತಾರೆ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ ಉಪ್ಪಾರ. ಉಪ್ಪಾರ ಅಂತ ಅಂದರೆ ಮೊಸರನ್ನ. ಪ್ರತಿಯೊಂದು ಮನೇಲೂ ಕೂಡ ಮೊಸರನ್ನ ತೊಗೊಂಡು ಬಂದು ತಾಯಿ ದುರ್ಗಮ್ಮನಿಗೆ ಕೊಡ್ತಾರೆ. ಸೊ ನೆಕ್ಸ್ಟ್ ಏನಪ್ಪ ಅಂತ ಅಂದರೆ ಮಧ್ಯರಾತ್ರಿ ಆರತಿ ಬರುತ್ತೆ. ಆರತಿ ಅಂದರೆ ತಂಬಿಟ್ಟಿನ ಆರತಿ. ಸೊ 2 ಗಂಟೆಗೆ ತಂಬಿಟ್ಟು ಆರತಿ ಬರೀ ಉಪ್ಪಾರ ಬೀದಿಯಿಂದನೇ ಬರಲ್ಲ, ತುಂಬ ಏರಿಯಾಯಿಂದನೂ ಕೂಡ ತಂಬಿಟ್ಟಿನ ಆರತಿನ ತೊಗೊಂಡು ಬರ್ತಾರೆ. ಅದು ಕೂಡ ಅರೆ ವಾದ್ಯದ ಮೇಲೇ ಹೋಗಿ ಕರ್ಕೊಂಡು ಬರೋದು. ಸೊ ನೆಕ್ಸ್ಟ್ ಏನಪ್ಪ ಅಂದರೆ ಆರತಿ ಎಲ್ಲ ಆದಮೇಲೆ ಕೊಂಡ ಆಗುತ್ತೆ. ಸೊ ಆ ಕೊಂಡ ನೋಡೋಕ್ಕೆ ಒಂಥರ ಖುಷಿ. ತಾಯಿ ಕಳ್ಸಿದ ಮೇಲೆ ಬಂದು ಕೊಂಡದ ಮೇಲೆ ನಡ್ಕೊಂಡು ಬರ್ತಾರೆ. ಸೊ ಆ ವಿಡಿಯೋ ಕೂಡ ನಾನಿಲ್ಲಿ ಹಾಕಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಅಮ್ಮ ಕುಣಿದು ಕೊಂಡದ ಮುಂದೆ ಆಮೇಲೆ ಬರ್ತಾರೆ. ಅದು ನೋಡೋದೇ ಒಂಥರ ಖುಷಿ, ಹಬ್ಬ ನಮಗೆ ಎಲ್ಲರಿಗೂ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ ಗಾವಾಗುತ್ತೆ. ಸೊ ಗಾವ್ ಅಂದರೆ ಮರಿ ಸಿಗಿಯೋದು. ದುರ್ಗಮ್ಮ ಬಂದು ಗಾವು ಸಿಗಿತಾರೆ. ಅದು ಆ್ಯಕ್ಚುಲಿ ವೀಡಿಯೋ ಮಾಡೋ ಹಾಗಿಲ್ಲ, ಹಾಗಾಗಿ ನಾನು ವೀಡಿಯೋ ಮಾಡಿಲ್ಲ. ಇದು ಕೊಲ್ಲಾಪುರದಮ್ಮನವರ ಅಲಂಕಾರ ಮತ್ತು ದುರ್ಗಮ್ಮನವರ ಅಲಂಕಾರನೂ ಕೂಡ ಲಾಸ್ಟಲ್ಲಿ ಹಾಕಿದ್ದೀನಿ. ನೆಕ್ಸ್ಟ್ ನಮ್ಮನೇಲಿ ಕೂಡ ನಾವು ಹೇಗೆ ಅಲಂಕಾರ ಮಾಡಿದ್ವಿ ಅನ್ನೋದು ಹಾಕಿದ್ದೀನಿ. ಈ ರೀತಿ ಇನ್ನೂ ತುಂಬ ವೀಡಿಯೋಸ್ ಬರುತ್ತೆ. ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.